ಚೆಕ್ ಮಾಡೋಣ ಏನು ಹೊಸದು ಬಂದಿದೆ ಇದರಲ್ಲಿ ಅಂತ. ಓ ನೋಡಿ, ಹೊಸ ಲುಕ್ಕು ಈಗ. WiFi, Bluetooth, dark mode, all settings. ಹ್ಞೂ ಹ್ಞೂ ಒಂದೊಂದನ್ನೇ ನೋಡುವ. ಫೈಂಡ್ ಇಲ್ಲೇ ಇಲ್ಲೇ ಇವಾಗ ಮುಂಚೆ ಆ್ಯಪಲ್ಲಿ ಚೆಕ್ ಮಾಡಬೇಕಾಗ್ತಾಯಿತ್ತು, ಇವಾಗ ಇಲ್ಲೇ ತೋರಿಸ್ತಾ ಇದೆ ಎಲ್ಲೆಲ್ಲಿ ಹೈಪರ್ ಚಾರ್ಜಿಂಗ್ ಸ್ಟೇಷನ್ಸ್ ಇದೆ ಅಂತ. ಓಲಾ ಫ್ಯಾಕ್ಟ್ರಿ ಅಂತೆ. ಏನಿದೆ ಓಲಾ ಫ್ಯಾಕ್ಟ್ರಿ? ಹ್ಞೂ ತಮಿಳ್ನಾಡಲ್ಲಿರೋ ಓಲಾ ಫ್ಯಾಕ್ಟ್ರಿಗೆ ನ್ಯಾವಿಗೇಷನ್ ಹಾಕೊಂಡು ಹೋಗೋದು. ಹ್ಞೂ ಸೌಂಡ್, ಮೂಡ್ ಸೌಂಡ್ಸ್, ಓಮ್ ಏನಿದೆ? Average speed twenty seven kilometres, vehicle status, efficiency fifty one percent battery ಇದೆ ಅಂತ ತೋರಿಸ್ತಾ ಇದೆ. ನೈಂಟಿ ಟೂ ಕಿಲೋಮೀಟರ್ಸ್ ಇಕೋ ಮೋಡಲ್ಲಿ ಹೋಗುತ್ತೆ, ಸೆವೆಂಟಿ ಸಿಕ್ಸ್ ಕಿಲೋಮೀಟರ್ ನಾರ್ಮಲ್ ಮೋಡಲ್ಲಿ ಹೋಗುತ್ತೆ ಅಂತೆಲ್ಲ ತೋರಿಸ್ತಾ ಇದೆ. ಬ್ಯಾಟ್ರಿ ಟೆಂಪ್ರೇಚರ್ ಎಷ್ಟಿದೆ, ಮೋಟ್ರ್ ಟೆಂಪ್ರೇಚರ್ ಎಷ್ಟಿದೆ. ಹ್ಞೂ ನೈಸ್. ಹೊಸದು ಏನೇನು ಸೇಫ್ಟಿ ಲೈಟ್ಸ್ ಅಂತ. ಓ ನೋಡಿ, ಸೇಫ್ಟಿ ಲೈಟ್ಸ್ ಹಾಕಿದ್ರೆ, ಸೇಫ್ಟಿ ಲೈಟ್ಸ್ ಹಾಕಿದ್ಮೇಲೆ ಈ ಥರ ಅದು ಬ್ಲಿಂಕ್ ಆಗ್ತಾಯಿದೆ. ಪಾರ್ಕ್ ನಾವೆಲ್ಲಾದರೂ ಪಾರ್ಕ್ ಮಾಡಿ ಹೋದಾಗ ಇದು ಯಾವ ಥರ ವರ್ಕ್ ಆಗುತ್ತೆ ಅಂತ. ಸೇಫ್ಟಿ ಲೈಟ್ಸ್ ಆಫ್ ಮಾಡಿದ್ರೆ ಆಫ್ ಆಗುತ್ತೆ. All settings, Bluetooth, navigation, battery, safety, documents, access controls, access controls, geo fence, no restriction, geo fence, find out where and when you should ride the scooter.
Time fence, no restrictions, hyper mode on, sports mode on, system update, learn more about O S four, auto download updates, travel ಎಷ್ಟು kilometre, distance travelled seven thousand four forty, purchased on seventeen September. System updates, access controls, documents ಏನೇನಿದೆ ಅಂತ, safety, tamper detection, tamper detection enable, tamper detection enable, fall detection, ಗಾಡಿ ಬಿದ್ದರೆ ಅದು ಡಿಟೆಕ್ಟ್ ಮಾಡುತ್ತೆ ಅಂತ. ಇವತ್ತಾರೇ ಬೀಳಿಸ್ಬಿಟ್ಟಿದ್ದೀನಿ. Change passcode, battery, vacation ಮೋಡಲ್ಲಿ ಇಡೋದು, ನ್ಯಾವಿಗೇಷನ್, ಓಲಾ ಎಮ್ ಎರಡಿದೆ, Ola M A, Ola maps ಮತ್ತು ಮ್ಯಾಪ್ ಮೈ ಇಂಡಿಯಾ ಎರಡಿದೆ. ಯಾವ್ದು ಬೇಕಾದ್ರೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ರೈಡಿಂಗ್, ರೈಡಿಂಗಲ್ಲಿ ಮುಂಚೆ ಮೂರೇ ಇದ್ದಿದ್ದು, ಇದರಲ್ಲಿ ಹೊಸ್ದಾಗಿ ಇನ್ನೊಂದು ಕೊಟ್ಟಿದ್ದೀನಿ, off. Scooter slows down normally on releasing the throttle without any regi regeneration. Lower default high, lights, turn off indicator, sounds, display. ಹೊಸದೇನಾದರೂ ಇದ್ದರೆ ಮುಂದೆ ತೋರಿಸ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನನ್ನು ಕ್ಲಿಕ್ ಕ್ಲಿಕ್ ಮಾಡಿ, ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.